ನಮಸ್ಕಾರ, ನಾನು Advocate A B Kadapatti. ಈಗ ತೆಗೆದುಕೊಂಡಿರ್ತಕ್ಕಂಥ ವಿಷಯ ಯಾವುದು ಅಂತಂದ್ರೆ AIBE exam ಗಳಿಗೆ ಸಂಬಂಧಿಸಿದ ಕ್ವಶನ್ಸ್, ಅದೇ ರೀತಿಯಾಗಿ Judge Exam ಗಳಿಗೆ ಸಂಬಂಧಿಸಿದ ಕ್ವಶನ್ಸ್, ಅದೇ ರೀತಿಯಾಗಿ APP exam ಗಳಿಗೆ ಸಂಬಂಧಿಸಿದ ಕ್ವಶನ್ಸ್ ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಯಾವ ರೀತಿ ಕೇಳಿರ್ತಾರ ಅನ್ನೋದ್ರ ಬಗ್ಗೆ ಈಗ ನಾನು ನೋಡೋಣ. ಅದೇ ರೀತಿಯಾಗಿ ನಾನು ಈಗ ಆಲ್ರೆಡಿ 7 ಭಾಗಗಳನ್ನಾಗಿ ವಿಡಿಯೋವನ್ನು ಮಾಡಿದ್ದೇನೆ. ಅದೇ ರೀತಿಯಾಗಿ ಇದು 8ನೇ ಭಾಗ. ಇದರಲ್ಲಿ 36ರಿಂದ 40 ಕ್ವಶನ್ಸ್ ಗಳನ್ನ ದಿವಾನಿ ಪ್ರಕ್ರಿಯಾ ಸಂಹಿತೆಯಲ್ಲಿ ಯಾವ ರೀತಿ ಕೇಳಿರ್ತಾರ ಅನ್ನೋದ್ರ ಬಗ್ಗೆ ಒಟ್ಟು 5 ಕ್ವಶನ್ಸ್ ಅನ್ನ ನಾವು ಈಗ ನೋಡೋಣ. ಹಾಗಾಗಿ 36ನೇ ಕ್ವಶನ್ಸ್ ಅನ್ನ ಈಗ ನೋಡೋದಾದ್ರೆ, ಕಮಿಷನ್ಗಳನ್ನು ಹೊರಡಿಸುವುದು ಏತಕ್ಕಾಗಿ? ಅಂದ್ರೆ ಕಮಿಷನ್ಗಳನ್ನ ಯಾವಾಗ ನೇಮಿಸ್ತಾರ ಅಂತ ಹೇಳಿ ಪ್ರಶ್ನೆ ಬರ್ತದ. ಅದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ, ಯಾವನೇ ವ್ಯಕ್ತಿಯ ವಿಚಾರಣೆ ಮಾಡಲು, ಸ್ಥಳೀಯ ತನಿಖೆ ನಡೆಸಲು, ಲೆಕ್ಕಪತ್ರಗಳನ್ನು ಪರಿಶೀಲಿಸಲು ಅಥವಾ ಸರಿಹೊಂದಿಸಲು, ವಿಭಜನೆ ಮಾಡಲು, ವೈಜ್ಞಾನಿಕ, ತಾಂತ್ರಿಕ ಅಥವಾ ತಜ್ಞರ ತನಿಖೆಯನ್ನ ನಡೆಸಲು. ಅದೇ ರೀತಿಯಾಗಿ ಬಿ ಆಪ್ಷನ್ಸ್ ಅನ್ನ ನೋಡೋಣ. ದಾವೆಯ ನಿರ್ಧರಣೆಯು ಇತ್ಯರ್ಥದಲ್ಲಿದ್ದು ನ್ಯಾಯಾಲಯದ ಅಭಿರಕ್ಷೆಯಲ್ಲಿರುವ ಹಾಗೂ ಶೀಘ್ರವಾಗಿ ಮತ್ತು ನೈಸರ್ಗಿಕವಾಗಿ ಹಾಳಾಗಬಹುದಾದಂತಹ ಸ್ವತ್ತನ್ನ ಮಾರಾಟ ಮಾಡಲು ಅಥವಾ ಯಾವುದೇ ಲೆಕ್ಕ ಕಾರ್ಯವನ್ನು ಮಾಡಲು. ಅದೇ ರೀತಿಯಾಗಿ ಸಿ ನೋಡುದಾದ್ರೆ ದಸ್ತಗಿರಿ ಮತ್ತು ನಿರೋಧ ಮಾಡಲು. ಅದೇ ರೀತಿಯಾಗಿ ಡಿ ನೋಡುದಾದ್ರೆ ಮೇಲಿನವುಗಳಲ್ಲಿ ಎ ಮತ್ತು ಬಿ ಎರಡು. ಇದಕ್ಕೆ ಸರಿಯಾದ ಉತ್ತರ ಡಿ, ಮೇಲಿನವುಗಳಲ್ಲಿ ಎ ಮತ್ತು ಬಿ. ಅಂದ್ರೆ ಕೋರ್ಟ್ ಯಾವಾಗ ಕಮಿಷನ್ಗಳನ್ನ ನೇಮಕ ಮಾಡ್ತದ ಅಂತಂದ್ರೆ ಯಾವುದೇ ವ್ಯಕ್ತಿಯ ವಿಚಾರಣೆ ಮಾಡುವ ಸಂದರ್ಭದಲ್ಲಿ ನೇಮಕ ಮಾಡ್ತದ, ಸ್ಥಳೀಯ ತನಿಖೆ ನಡೆಸಲು ಕೂಡ ನೇಮಕ ಮಾಡ್ತದ, ಲೆಕ್ಕಪತ್ರಗಳನ್ನು ಪರಿಶೀಲಿಸಲು ಕೂಡ ನೇಮಕ ಮಾಡ್ತದ, ಸರಿ ಹೊದಿಸಲು ನೇಮಕ ಮಾಡ್ತದ, ವಿಭಜನೆ ಮಾಡಲು, ವೈಜ್ಞಾನಿಕ, ತಾಂತ್ರಿಕ ಅಥವಾ ತಜ್ಞರ ತನಿಖೆಯನ್ನು ನಡೆಸಲು ಕೂಡ ಕಮಿಷನ್ಗಳನ್ನ ನ್ಯಾಯಾಲಯ ನೇಮಕ ಮಾಡ್ತದ. ಅದೇ ರೀತಿಯಾಗಿ ದಾವೆಯ ನಿರ್ಧರಣೆಯನ್ನು ಇತ್ಯರ್ಥದಲ್ಲಿದ್ದು ನ್ಯಾಯಾಲಯದ ಅಭಿರಕ್ಷೆಯಲ್ಲಿರುವ ಹಾಗೂ ಶೀಘ್ರವಾಗಿ ನೈಸರ್ಗಿಕವಾಗಿ ಹಾಳಾಗಬಹುದಾದಂತಹ ಸ್ವತ್ತನ್ನ ಮಾರಾಟ ಮಾಡಲು, ಅಂದ್ರೆ ಯಾವುದೇ ಸ್ವತ್ತು ಶೀಘ್ರವಾಗಿ ಹಾಳಾಗುವುದಿತ್ತಂದ್ರ ಅದು ನ್ಯಾಯಾಲಯದ ಅಭಿರಕ್ಷೆಯಲ್ಲಿತ್ತಂದ್ರ ಆ ಸಂದರ್ಭದಲ್ಲಿ ಕಮಿಷನರ್ಗಳನ್ನ ನೇಮಕ ಮಾಡಿ ಏನ್ ಮಾಡ್ತಾರ ಅಂತಂದ್ರ ಆ ವಸ್ತುಗಳನ್ನ ಮಾರಾಟ ಮಾಡ್ತಾರ. ಅದೇ ರೀತಿಯಾಗಿ ಲಿಪಿಕ ಕಾರ್ಯಗಳನ್ನ ಮಾಡಲು, ಲಿಪಿಕ ಕಾರ್ಯ ಅಂತಂದ್ರೆ ಬೇರೆ ಭಾಷೆಯಲ್ಲಿ ಇರ್ತದ, ಮೋಡಿ ಲಿಪಿ ಅಂತ ಹೇಳ್ತೀವಿ. ಬೇರೆ ಶಬ್ದಗಳಿದ್ದು ಅಂತಂದ್ರ ಆ ಭಾಷೆ ನ್ಯಾಯಾಲಯಕ್ಕೆ ಗೊತ್ತಾಗ್ತಿರ್ಲಿಲ್ಲ ಅಂದ್ರ ಆ ಸಂದರ್ಭದಲ್ಲಿ ಲಿಪಿಕರನ್ನ ನೇಮಕ ಮಾಡ್ತದ. ಆದ ಕಾರಣ ಇಲ್ಲಿ ಏನಾಗ್ತದ ಅಂತಂದ್ರ ಆ ಸಂದರ್ಭದಲ್ಲಿ ಕಮಿಷನ್ಗಳನ್ನ ನ್ಯಾಯಾಲಯ ನೇಮಕ ಮಾಡ್ತದ ಅಂತೇಳಿ ನಾವು ನೋಡ್ಬೋದು. ಇದಕ್ಕೆ ಸರಿಯಾದ ಉತ್ತರ ಅಂತಂದ್ರೆ ಡಿ, ಮೇಲ್ನವುಗಳು ಎ ಮತ್ತು ಬಿ ಎರಡು. ಅದೇ ರೀತಿಯಾಗಿ 37ನೇ ಕ್ವಶನ್ ಅನ್ನ ನೋಡೋದಾದ್ರೆ, ದಿವಾನಿ ಪ್ರಕ್ರಿಯಾ ಸಂಹಿತೆಯ ಕಲಂ 80 ಸಬ್ ಕ್ಲಾಸ್ 1ರ ಪ್ರಕಾರ ಯಾರಿಗೆ ನೋಟಿಸ್ ಅನ್ನು ಕೊಡಬೇಕು ಅಂತ ಹೇಳ್ತದ. ಹಾಗಾದ್ರೆ ನೋಡೋಣ ಯಾರಿಗೆ ನೋಟಿಸ್ ಕೊಡಬೇಕು ಅಂತೇಳಿ. ಒಂದೇದಾಗಿ, ಕೇಂದ್ರ ಸರ್ಕಾರದ ವಿರುದ್ಧ ಹೂಡಬೇಕಾದ ರೈಲ್ವೆಗೆ ಸಂಬಂಧಿಸದೇ ಇದ್ದ ದಾವೆಯಲ್ಲಿ ಕೇಂದ್ರ ಸರ್ಕಾರದ ಕಾರ್ಯದರ್ಶಿಗೆ. ಅದೇ ರೀತಿಯಾಗಿ ಎರಡನೇದಾಗಿ ನೋಡೋದಾದ್ರೆ, ರೈಲ್ವೆಗೆ ಸಂಬಂಧಿಸಿ ಹೂಡಬೇಕಾದ ದಾವೆಯಲ್ಲಿ ರೈಲ್ವೆ ಜನರಲ್ ಮ್ಯಾನೇಜರ್ಗೆ. ಅದೇ ರೀತಿಯಾಗಿ ಮೂರನೇದಾಗಿ ನೋಡಬೇಕಾದ್ರೆ, ಜಮ್ಮು ಮತ್ತು ಕಾಶ್ಮೀರದ ಸರ್ಕಾರದ ವಿರುದ್ಧ ಹೂಡಬೇಕಾದ ದಾವೆಯ ಸಂದರ್ಭದಲ್ಲಿ ಆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಅಥವಾ ಈ ಬಗ್ಗೆ ಸರ್ಕಾರವು ಅಧಿಕೃತಗೊಳಿಸಿದ ಅಧಿಕಾರಿಗೆ. ಅದೇ ರೀತಿಯಾಗಿ ನಾಲ್ಕನೇದಾಗಿ ನೋಡುವುದಾದರೆ, ರಾಜ್ಯ ಸರ್ಕಾರ ಇತರ ರಾಜ್ಯ ಸರ್ಕಾರಗಳ ವಿರುದ್ಧ ಹೂಡಬಹುದಾದ ದಾವೆಯ ಸಂದರ್ಭದಲ್ಲಿ ಸರ್ಕಾರದ ಕಾರ್ಯದರ್ಶಿಗೆ ಅಥವಾ ಜಿಲ್ಲೆಯ ಡೆಪ್ಯೂಟಿ ಕಮಿಷನರ್ಗೆ. ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಮೇಲ್ನವು 1 2, ಮೇಲ್ನವು 2 3, ಮೇಲ್ನವು 1 2 3. ಅದೇ ರೀತಿಯಾಗಿ ಡಿ ಆಪ್ಷನ್ಸ್ ಅನ್ನ ನೋಡೋದಾದ್ರೆ ಮೇಲ್ನವು ಎಲ್ಲವು. ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಮೇಲ್ನವು ಎಲ್ಲವು, ಡಿ ಸರಿಯಾಗಿದೆ. ಅಂದ್ರೆ ದಿವಾನಿ ಪ್ರಕ್ರಿಯಾ ಸಂಹಿತೆಯ ಕಲಂ 80 ಸಬ್ ಕ್ಲಾಸ್ 1ರ ಪ್ರಕಾರ ಯಾರಿಗೆ ನೋಟಿಸ್ ಅನ್ನು ಕೊಡಬೇಕು ಅಂತೇಳಿ ಪ್ರಶ್ನೆ ಬಂದಾಗ, ಇದು ಸರ್ಕಾರದ ವಿರುದ್ಧ ದಾವೆ ಇತ್ತಂದ್ರ ಆ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಮರ್ಜೆಂಟ್ ನೋಟಿಸ್ ಅಂತೇಳಿ ಮಾಡ್ತಾರ. ಆ ಸಂದರ್ಭದಲ್ಲಿ 1 2 3 4 ಏನಿದ್ದಾವಲ್ಲ ಇವೆಲ್ಲಗಳನ್ನು ಅಲ್ಲಿ ಒಳಗೊಂಡಿರ್ತದ. ಅಲ್ಲಿ ಅಂತಂದ್ರೆ ಕೇಂದ್ರ ಸರ್ಕಾರದ ಕಾರ್ಯದರ್ಶಿ ಕಳಿಸ್ತಾರ. ಅದೇ ರೀತಿಯಾಗಿ ರೈಲ್ವೆ ಜನರಲ್ ಮ್ಯಾನೇಜರ್ಗೂ ಕೂಡ ಎಮರ್ಜೆಂಟ್ ನೋಟಿಸ್ ಕಳಿಸ್ತಾರ. ಅದೇ ರೀತಿಯಾಗಿ ಡೆಪ್ಯೂಟಿ ಕಮಿಷನರ್ ಕೂಡ ನೋಟಿಸ್ ಅನ್ನು ಕಳಿಸ್ತಾರ. ಅದೇ ರೀತಿಯಾಗಿ ಜಮ್ಮು ಕಾಶ್ಮೀರ ಸರ್ಕಾರ ವಿರುದ್ಧ ಆಗಿತ್ತಂದ್ರ ಆ ಸಂದರ್ಭದಲ್ಲಿ ಆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಅಥವಾ ಸರ್ಕಾರದ ಅಧಿಕೃತಗೊಳಿಸಿದ ಅಧಿಕಾರಿಗೆ ನಾವು ಎಮರ್ಜೆಂಟ್ ನೋಟಿಸ್ ಮಾಡಿ ಆ ನಂತರ ದಾವೆಯನ್ನ ನ್ಯಾಯಾಲಯ ತೆಗೆದುಕೊಳ್ತದ ಅಂತೇಳಿ. ಅಂದ್ರೆ ಸರ್ಕಾರ ವಿರುದ್ಧ ಆಗಿತ್ತಂದ್ರೆ ಕೇಸು ಅಂತ ಸಂದರ್ಭದಲ್ಲಿ ಆ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಯಾರಿರ್ತಾರಲ್ಲ ಅವರಿಗೆ ಕಂಪಲ್ಸರಿಯಾಗಿ ನಾವು ನೋಟಿಸ್ ಕೊಡ್ಲೇಬೇಕು. ಅದೇ ರೀತಿಯಾಗಿ 38ನೇ ಕ್ವಶನ್ಸ್ ಅನ್ನ ನೋಡೋದಾದ್ರೆ, ಜರೂರು ಅಥವಾ ತತ್ಕ್ಷಣದ ಪರಿಹಾರ ಪಡೆದುಕೊಳ್ಳುವುದಕ್ಕಾಗಿ ಸರ್ಕಾರದ ವಿರುದ್ಧ ಕಾರಣವನ್ನು ತೋರಿಸಲು ಸಂದರ್ಭಾನುಸಾರ ಸರ್ಕಾರಕ್ಕೆ ಅಥವಾ ಲೋಕ ಅಧಿಕಾರಿಗೆ ಯುಕ್ತವಾದ ಅವಕಾಶವನ್ನು ಕೊಟ್ಟು ನ್ಯಾಯಾಲಯವು ಅಂತ ದಾವೆಯನ್ನ ಕಲಂ 80 ಸಬ್ ಕ್ಲಾಸ್ 1ರ ಕೆಳಗೆ ನೋಟಿಸು ಕೊಡದಿದ್ದರೂ ಅಂಗೀಕರಿಸಿದೆ.
ಅಂದ್ರೆ ನ್ಯಾಯಾಲಯ ಏನ್ ಮಾಡಿದೆ ಅಂತಂದ್ರೆ, ಜರೂರು ಮತ್ತು ತತ್ಕ್ಷಣದ ಪರಿಹಾರಕ್ಕಾಗಿ ಒಂದು ಕೇಸನ್ನ ನ್ಯಾಯಾಲಯದಲ್ಲಿ ದಾವೆ ಮಾಡಿದ್ರ ಅಂತ ಸಂದರ್ಭದಲ್ಲಿ ನಾವೀಗ ಆಲ್ರೆಡಿ ನಾವು ನೋಡಿದೀವ, 80 ಸಬ್ ಕ್ಲಾಸ್ 1 ಏನ್ ಹೇಳ್ತದ ಅಂತಂದ್ರೆ, ಯಾವುದೇ ದಾವೆ ಇದ್ರೂ ಕೂಡ ಸರ್ಕಾರಕ್ಕೆ ನಾವು ಎಮರ್ಜೆನ್ಸಿ ನೋಟಿಸ್ ಮಾಡ್ಬೇಕು ಅಂತೇಳಿ. ಆದ್ರ ಈ ಪ್ರಶ್ನೆಯಲ್ಲಿ ಏನಿದೆ ಅಂತಂದ್ರೆ, ನೋಟಿಸ್ ಮಾಡದೆ ಕೂಡ ನ್ಯಾಯಾಲಯ ಅಂಗೀಕರಿಸಿದ್ರ ಆ ದಾವೆಯನ್ನ ಅಂತ ಹೇಳಿ ಪ್ರಶ್ನೆ ಬಂದಿದ. ಹಾಗಾದ್ರೆ ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ ಸರಿಯಾದ ಉತ್ತರ, ಬಿ ತಪ್ಪು, ಸಿ ಅವಕಾಶವಿಲ್ಲ, ಅದೇ ರೀತಿಯಾಗಿ ಡಿ ಮೇಲಿನವುಗಳಲ್ಲಿ ಒಂದು. ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಎ ಸರಿ. ಯಾಕಂದ್ರೆ ಎಮರ್ಜೆನ್ಸಿ ಇತ್ತಂದ್ರ, ಜರೂರು ಇತ್ತಂದ್ರ, ತತ್ಕ್ಷಣದಲ್ಲಿ ಇತ್ತಂದ್ರ, ಅಂತ ಸಂದರ್ಭದಲ್ಲಿ ನ್ಯಾಯಾಲಯ ಏನ್ ಮಾಡ್ತದ ಅಂತಂದ್ರೆ, ಸರ್ಕಾರಕ್ಕೆ 80 ಸಬ್ ಕ್ಲಾಸ್ 1ರ ಅಡಿಯಲ್ಲಿ ನೋಟಿಸು ಕೊಡದೆ ಅಂಗೀಕರಿಸ್ತಾರ ಮಾಡಿದ್ರು ಕೂಡ ಅದು ಸರಿಯಾಗಿರ್ತದ ಅಂತೇಳಿ ನಾವು ನೋಡ್ಬೋದು. ಅದೇ ರೀತಿಯಾಗಿ 39ನೇ ಕ್ವಶನ್ಸ್ ಅನ್ನ ನಾವು ನೋಡೋದಾದ್ರೆ, ಯಾವುದೇ ವಿಚಾರಣೆಯಲ್ಲಿ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕಲಂ 89 ಅನುಸರಿಸತಕ್ಕದ್ದು ನಿಜವೇ? ಅಂದ್ರ ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ ಹೌದು, ಬಿ ಇಲ್ಲ, ಸಿ ಹಾಗೆ ನ್ಯಾಯಾಲಯಕ್ಕೆ ಬಿಟ್ಟ ವಿಚಾರ, ಅದೇ ರೀತಿಯಾಗಿ ಡಿ ಒಪ್ಪಿದರೆ. ಸೆಕ್ಷನ್ 89 ಏನ್ ಹೇಳ್ತದ ಅಂತಂದ್ರೆ, ಯಾವುದೇ ದಾವೆ ವಿವಾದ ಅಂಶದಲ್ಲಿದ್ರ, ವಿವಾದದಲ್ಲಿರ್ತಕ್ಕಂಥ ದಾವೆ ನ್ಯಾಯಾಲಯದ ಹೊರಗಡೆನೆ ಬಗೆಹರಿಸ್ರಿ ಅಂತೇಳಿ 89 ಹೇಳ್ತದ. ಅದೇ ರೀತಿಯಾಗಿ ಇಲ್ಲಿ ಕ್ವಶನ್ಸ್ ಕೂಡ ಅದೇ ರೀತಿಯಾಗಿ ಕೇಳಿದ್ದಾರೆ. ಯಾವುದೇ ದಾವೆಯ ವಿಚಾರಣೆಯಲ್ಲಿ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕಲಂ 89ನ್ನು ಅನುಸರಿಸತಕ್ಕದ್ದು ನಿಜವೇ ಅಂತ ಹೇಳಿದ. ಅದಕ್ಕೆ ಸರಿಯಾದ ಉತ್ತರ ಹೌದು. ಯಾಕಂದ್ರೆ 89 ಏನ್ ಹೇಳ್ತದ ಅಂತಂದ್ರೆ, ಯಾವುದೇ ದಾವೆ ಇತ್ತಂದ್ರೆ ನ್ಯಾಯಾಲಯದ ಹೊರಗೆ ವಿಚಾರಣೆ ಮಾಡಿಸ್ರಿ ಅಂತ ಹೇಳಿ, ಮುಗಿಸ್ರಿ ಅಂತ ಹೇಳಿ ಹೇಳ್ತದ. ಆದ ಕಾರಣ ನ್ಯಾಯಾಲಯ ಅನುಸರಿಸಕ್ಕದ್ದು ಅಂತೇಳಿ ನಾವು ನೋಡ್ಬೋದು. ಅದೇ ರೀತಿಯಾಗಿ ಕ್ವಶನ್ಸ್ ಅನ್ನ 40ನ್ನು ನೋಡೋದಾದ್ರೆ, ಅಸಲು ಡಿಕ್ರಿಯ ಮೇಲೆ ಅಪೀಲುಗಳ ಬಗ್ಗೆ ಯಾವ ಕಲಂಗಳು ಹೇಳುತ್ತವೆ? ಆಪ್ಷನ್ಸ್ ಅನ್ನ ನೋಡೋಣ. 91, 91ರಿಂದ 94, ಆಪ್ಷನ್ಸ್ 2, 95ರಿಂದ 95, 95A, ಅದೇ ರೀತಿಯಾಗಿ ಮೂರನೇದು ಸಿ 96ರಿಂದ 112, ಅದೇ ರೀತಿಯಾಗಿ ಡಿ ಮೇಲಿನವುಗಳು ಎಲ್ಲವೂ. ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಸಿ 96ರಿಂದ 112. ಅಂದ್ರೆ ಯಾವುದೇ ಅಸಲು ದಾವೆಯಲ್ಲಿ ಡಿಕ್ರಿ ಆಗಿದ್ರೆ, ಆದೇಶ ಆಗಿದ್ರೆ, ಆ ದಾವೆಯನ್ನ ಅಪೀಲು ಸಲ್ಲಿಸಬೇಕಾದ್ರೆ ನಾವೇನ್ ಮಾಡ್ಬೇಕು ಅಂತಂದ್ರೆ, 96ನೇ ಸೆಕ್ಷನ್ ರಿಂದ 112ನೇ ಸೆಕ್ಷನ್ ವರೆಗೂ ನಾವು ಅಪೀಲನ್ನ ಸಲ್ಲಿಸಬಹುದು. ಇದೇ ರೀತಿಯಾಗಿ ನಾನು ಕಾನೂನಿಗೆ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ಆದ ಕಾರಣ ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಶೇರ್ ಮಾಡಿ. ಅದೇ ರೀತಿಯಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.